ನಮ್ಮ ಸಮಿತಿ
ಮೂಲ್ಕಿ ಚಿತ್ರ ಸ್ಥಾನದ ಮನೆ ಅಂಬಿಕಾ ರವೀಂದ್ರ ಪೂಜಾರಿ ಕುತ್ತಾರಿ ಬಾಂಧವರು ಸಾಲಕ್ಕೆ ಬತ್ತ ಮೂಲ್ಕಿ ಚಿತ್ರ ಸ್ಥಾನದ ಮನೆ ಅಂಬಿಕಾ ರವೀಂದ್ರ ಪೂಜಾರಿ ರಾಮ ಕರೆಕ್ಟ್. ಮೂಲ್ಕಿ ಚಿತ್ರ ಸ್ಥಾನದ ಮನೆ ಅಂಬಿಕಾ ರವೀಂದ್ರ ಪೂಜಾರ್ನೇರ್ಲು 11:65. ಏತ್ನೇ ಸಾಲು?
ಇಡೀ ಪ್ರಪಂಚದ
ಅನಂತಾಡಿ ವೈಶಾಖ ವೈಭವ
ಕರಾವಳಿ ಭಾಗಡು ಕಂಬಳ ನಡಪುಣು ಬಂಡ ಐಕ್ ಮಾತ ರೀತಿದಲ ಇನಿ ಪ್ರೋತ್ಸಾಹ ಕೊರ್ಪುನಂಚಿನ ಕಾರ್ಯಕ್ರಮ ನಡತೊಂದು.
ಶ್ರೀ ರತ್ನ ನಿವಾಸ ಬೇಬಿ ಶಿವಾನಂದ ಸಾಲೆ ಅಂಡ್ರನೇರ್ಲು. ರಾಮಕರಿತ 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 ಅನಂತಾಡಿ
ಒಂಜಿ ಅಂಕಿ ಸಂಖ್ಯೆ ಪ್ರಕಾರ ಬಾರಿ ಮಲ್ಲ ಸಂಖ್ಯೆದ ನೇರ ಪ್ರಸಾರ ಬೊಕ್ಕ ಇಲ್ಲಡೆ ಕುದೊಂದು ಮಾತ್ರ ಕಂಬಳಕ್ಕೂ
ನೆರ್ಲು 11 ಪಡೆಯಲ್ ಕಬತ್ತಾರ ಗುತ್ತು ದಿನಕರ ಹನ್ ಶೆಟ್ಟರ್ ನೆರ್ಲು ಲಕ್ಷ್ಮಣ ಕರೆಕ್ಟ್ ರಾಮ ಕರೆಕ್ಟ್ ವಾಮನೂರು ಬಂಡಂತಿಲ್ಲ ಪೆಜತ್ತ ಬೆಟ್ಟ ರೋಶಿನಿ ಭಂಡಾರ್ ನೆರ್ಲು.
ಮಲ್ತಿನಂಚಿನ ಸಂದರ್ಭ ಉದ್ದೇಶ ಕ್ರೀಡೆಗೆ ಪ್ರೋತ್ಸಾಹ ಕೊರಡು, ಜಾನಪದ ಕ್ರೀಡೆ ಹೆಚ್ಚೆಚ್ಚಾವಡು.
ಲಕ್ಷ್ಮಣ ಕರೆತ. ಲಕ್ಷ್ಮಣ ಕರೆತ.
ಬೊಕ್ಕ ರಾಜ್ಯ ಸರ್ಕಾರ ಇನಿ ಸರ್ಕಾರ ಸಿದ್ದರಾಮಯ್ಯರ ನೇತೃತ್ವದ ಸರ್ಕಾರ ಇನಿ ಕಂಬಳಕ್ಕೂ ಪ್ರೋತ್ಸಾಹ ಕೊರ್ಪುನ ದೃಷ್ಟಿಡ್ ಸರ್ಕಾರ.
ಲಕ್ಷ್ಮಣ ಕರೆತ ಪಡೆಯಲ್ ಕಬತ್ತಾರ ಗುತ್ತು ದಿನಕರ್ ಅಹನ್ ಶೆಟ್ಟರ್ ನೆರ್ಲು 11:72.
ಗೋರ್ತರೆ ಶ್ರೀಶಂಕರ ಮೂಡುಪೆರಾರ ಈಶ್ವರ ಕಟ್ಟೆ ಪ್ರೇರಣಾ ಪ್ರತಾಪ್ ಭಂಡಾರನ ರಡ ನಂಬರ್ದಲ್ಲಿ ರಾಮಕರೆ ಏಳೂರು ಒಲ್ತರು ಶೈನ್ ಸಾಹೇಬರ್ನಲ್ಲಿ ಲಕ್ಷ್ಮಣ ಕರೆ.
ಬ್ರಿಜೇಶರೇ ಅಂಚಿನ ವೇದಿಕೆ ಉಪ್ಪುನಂಚಿನ
ರಾಮಕರೆತ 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 ಶ್ರೀಶಂಕರ ಮೂಡುಪೆರಾರ ಈಶ್ವರ ಕಟ್ಟೆ ಪ್ರೇರಣಾ ಪ್ರತಾಪ್ ಭಂಡಾರನ ರಡನೆ ನಂಬರ್ದಲ್ಲಿ 11:68.
ವೇದಿಕೆ ಬೈದೇರು.
ಎರ್ಮಾಳ ಪೊಚ್ಚಟ್ಟ ಬೇಡು ಬಾಲಚಂದ್ರ ಲೋಕ ಶೆಟ್ಟನ ಒಂದನೇ ನಂಬರ್ದಲ್ಲಿ ರಾಮಕರೇಟ್ ಮಟ್ಟಾರು ರಸಿಕ ಉನ್ನತ ಶೆಟ್ಟರ್ನಲ್ಲೂ ಲಕ್ಷ್ಮಣ ಕರೇಟ್.
ಒಂಜಿ ರಡ್ಡು ಪಾತೆರ ಪಾತೆರಡು ಬಂದು ವಿನಂತಿ ಮಲ್ತೊಂದಿಲ್ಲ.
ರಾಮಕರೆತ್ತ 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 ಎರ್ಮಾಳು ಪುಚ್ಚಟ್ಟ ಬೇಡು ಬಾಲಚಂದ್ರ ಲೋಕ ಶೆಟ್ಟನ ಒಂದನೇ ನಂಬರ್ದಲ್ಲೂ 11:91.
ಕಂಬಳ ಅಭಿಮಾನಿಗಳಿಗೆ
ಬೋರ್ತಾರೆ ಉಡುಪಿ ಕೊರಂದ್ರ ಪಾಡಿ ಪಡುಮನೆ ವೀರ್ ಕರುಣಾ ಪ್ರಭಾಕರ್ ಹೆಗಡೆರ್ನೆಲ್ಲು ರಾಮಕರೇಟ್ ಕಾರಂಜ ಕಾವಲಕಟ್ಟೆ ಪ್ರಕಾಶ್ ಮುತ್ತಣ್ಣ ಶೆಟ್ಟನ ಒಂದನೇ ನಂಬರ್ದಲ್ಲೂ ಲಕ್ಷ್ಮಣ ಕರೇಟ್.
ದೇವರಿಗೆ ಸಂಬಂಧಪಟ್ಟ ಒಂಜಿ ದೇವಸ್ಥಾನಕ್ಕೆ ಸಂಬಂಧ ಕ್ರೀಡೆಯಿಂದ
ರಾಮಕರೆತ್ತ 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 ಉಡುಪಿ ಕೊರಂಕರಪಾಡಿ ಪಡುಮನೆ ವೀರ್ ಕರುಣಾ ಪ್ರಭಾಕರ್ ಹೆಗಡೆರ್ನೆರ್ಲು 12:10.
ಒಂಜಿ ರೀತಿದ ನಮ್ಮ ಕಂಬಳ ಬಂಡ ಒಂಜಿ ರೀತಿದ
ಮಸ್ತ್ ನಮ್ಮ ಒಂಜಿ ಚಿತ್ರಣ ತೂವೊಂದಿಲ್ಲ. ನೆತ್ತ
ಬೋರ್ತಾರೆ ಎರ್ಮಾಳು ಪುಚ್ಚಟ್ಟ ಬೇಡು ಬಾಲಚಂದ್ರ ಲೋಕ ಶೆಟ್ಟನ ರಡ ನಂಬರ್ದಲ್ಲಿ ಲಕ್ಷ್ಮಣ ಕರೇಟ್ ಅಡ್ಡೂರು ಮನೆ ಶರೀಫ್ ಸಾಹೇಬರ್ನೆಲ್ಲು ರಾಮಕರೇಟ್.
ಇನ್ವಿಟೇಷನ್ ಕಾರ್ಡ್ ಆದಪ್ಪು ಮಾತ ಕಂಬಳ ಅಂತ ತುಯ್ಯಂದಣ್ಣ ಮಂಗಳೂರು ಕಂಬಳದ ಇನ್ವಿಟೇಷನ್ ಒಂಜಿ ವಿಭಿನ್ನ ರೀತಿಡ್ ಮಂತದೆ.
ಲಕ್ಷ್ಮಣ ಕರೆತ್ತ ಲಕ್ಷ್ಮಣ ಕರೆತ್ತ ಲಕ್ಷ್ಮಣ ಕರೆತ್ತ ಎರ್ಮಾಳು ಪುಚ್ಚಟ್ಟ ಬೇಡು ಬಾಲಚಂದ್ರ ಲೋಕ ಶೆಟ್ಟನ ರಡನೆ ನಂಬರ್ದಲ್ಲಿ 11:41.
ಮೆಚ್ಚುಗೆ ಬೊಕ್ಕ ಪ್ರಶಂಸೆ ಕಂಬಳ ಕಾರಣ ಅಂಚನೆ ಜನಕಲ ಮನಸ್ಸಿಗೆ ಮುಟ್ಟೊಂದು.
ಬೋರ್ತಾರೆ ಲೊರೋಟೋ ಕೊರಿಯಾಳ ಸ್ಟಾನಿ ಬರ್ಬೋಜರ್ನೆಲ್ಲು ರಾಮಕರೇಟ್ ಸಿದ್ದಕಟ್ಟ ಪಡಮೋಸ ಮನೆ ಸರೋಜಿನಿ ಸಂಜೀವ ಶೆಟ್ಟರ್ನೆಲ್ಲು ಲಕ್ಷ್ಮಣ ಕರೇಟ್.
ರಾಮ ಕರೆತ್ತ ರಾಮ ಕರೆತ್ತ ರಾಮ ಕರೆತ್ತ ಲೊರೊಟ್ಟ ಕೊರಿಯಾಳ ಸ್ಟಾನಿ ಬರ್ಬೋಸರ್ ನೆರಳು 12:18 14:43. ಬೋರ್ತಾರೆ ಬೈಲು ಕೌಡೂರು ಕೋರಿ ಪಡಪು ಮುನ್ನಪ್ಪ ಪೂಜಾರ್ ನೆಲ್ಲು ರಾಮ ಕರೇಟ್. ಉಚ್ಚಿಲ ಮಹಾಲಿಂಗೇಶ್ವರ ಪ್ರಸನ್ನ ಶೈಲೇಶ್ವರನ ಒಂಜಿನ ನಂಬರ್ದಲ್ಲೂ ಲಕ್ಷ್ಮಣ ಕರೇಟ್.
ಈ ಕಂಬಳ ಉತ್ಸವ ಯಶಸ್ವಿ ಆಗಲಿ ಅನ್ನುವಂತಹ ಶುಭ ಹಾರೈಕೆಯನ್ನು ಹೇಳ್ತಾ
ರಾಮ ಕರೆತ್ತ ರಾಮ ಕರೆತ್ತ ರಾಮ ಕರೆತ್ತ ಬೈಲು ಕೌಡೂರು ಕೋರಿ ಪಡಪು ಮುಂಡಪ್ಪ ಪೂಜಾರ ನೆರಳು 12:18 14:55.
ಧನ್ಯವಾದ, ನಮಸ್ಕಾರ.
ಬೋರ್ತಾರೆ ಉಳೆಪಾಡಿ ಪಲ್ಲೋಡು ಬೇಡು ಉದಯ ಶೆಟ್ಟರ್ನೆಲ್ಲು ರಾಮ ಕರೇಟ್. ಮೂಡುಪೆರ ಲಕ್ಷ್ಮೀದಾಸ್ ಶೆಟ್ಟರ್ನೆಲ್ಲು ಲಕ್ಷ್ಮಣ ಕರೇಟ್. ರಾಮ ಕರೆತ್ತ ರಾಮ ಕರೆತ್ತ ರಾಮ ಕರೆತ್ತ ಉಳೆಪಾಡಿ ಪುಲ್ಲೋಡು ಬೀಡು ಉದಯ ಶೆಟ್ಟರ್ನೆಲ್ಲು 11:87.
ಕೊಂಡಾಣ ನಾರಾಯಣ ರೈಗ್ಲಿಗಿಲ್ಲ
ಕೊಡ್ತಾರೆ.
ಭಾರತೀಯ ಜನತಾ ಪಾರ್ಟಿ ಹಿಂದುಳಿದ ವರ್ಗಗಳ ಮೋರ್ಚಾ ಅಧ್ಯಕ್ಷರು ಮಹೇಶ್ ಜೋಗಿ
ರಂಜಿತ್ ಫೆರ್ನಾಂಡಿಸ್ ಲಿಶಾ ಸಂತೋಷ್ ಗೌಡ ರಾಮ ಕರೆಕ್ಟ್. ಲಕ್ಷ್ಮಣ ಕರೆತ ಲಕ್ಷ್ಮಣ ಕರೆತ ಲಕ್ಷ್ಮಣ ಕರೆತ ಮುಡಾರು ಹಚ್ಚೊಟ್ಟು ಫ್ಲೋರಾ ನಿವಾಸ ರೋಹನ್ ರಂಜಿತ್ ಫೆರ್ನಾಂಡಿಸ್ ನೆಲ್ಲು 12:45.
ರಾಜ
ಗೋರ್ತಾರೆ ಮಂಗಳೂರು ಮಂಗಳೂರು ಯುವ ಬಾಂಧವರ್ನೆಲ್ಲು ಲಕ್ಷ್ಮಣ ಕರೇಟ್. ವರ್ಕಾಡಿ ತೋಕೆ ಸೈಪ್ ಸೋಮಸ್ ಸಾಹೇಬರ್ನೆಲ್ಲು ರಾಮ ಕರೇಟ್.
ಅಂಚನೆ ನೀತ ಕಮಲಕೂಟಗೂ ಪ್ರಮೋದ್ ಶೆಟ್ಟಿ ಬೆಲ್ಲಾರೆ ಆಗಮಿಸ್ತೀರ. ರೇಗ್ಲಾ ಇಂತ ಕಮಲಕೂಟದ ಪರವಾದ ಪ್ರೀತಿಪೂರ್ವಕ ಸ್ವಾಗತ.
ಲಕ್ಷ್ಮಣ ಕರೆತ್ತ ಲಕ್ಷ್ಮಣ ಕರೆತ್ತ ಲಕ್ಷ್ಮಣ ಕರೆತ್ತ ಮಂಗಳೂರು ಯುವ ಬಾಂಧವರ್ನೆಲ್ಲು 12:06. ಗೋರ್ತಾರೆ ಕುದುರೆಪದವು ಭಂಡಾರದ ಮನೆ ಪ್ರವೀಣ್ ಪ್ರಶಾಂತ್ ಸುವರ್ಣನೆಲ್ಲು ರಾಮ ಕರೇಟ್. ನಾಯಕರ ಮನೆ ಕಾಳವರ ರಕ್ಷಿತ್ ರತ್ನಾಕರ ಶೆಟ್ಟರ್ನೆಲ್ಲು ಲಕ್ಷ್ಮಣ ಕರೇಟ್. ರಾಮ ಕರೆತ ರಾಮ ಕರೆತ ರಾಮ ಕರೆತ ಕುದುರೆಪದವು ಭಂಡಾರದ ಮನೆ ಪ್ರವೀಣ್ ಪ್ರಶಾಂತ್ ಸುವರ್ಣನೆಲ್ಲು 12:30 13:51.
ಸಂಗಡ ಸಕ್ರಿಯ
ಗೋರ್ತಾರೆ ಮೂಡುತ್ತರಾರ ಗಿಲ್ಬರ್ಟ್ ಡಿಸಿಲ್ವರ್ನೆಲ್ಲು ಲಕ್ಷ್ಮಣ ಕರೆ. ಉಡುಪಿ ಹಿರೇಬೆಟ್ಟ ದೀಕ್ಷಿತ್ ಕುಮಾರಿ ಶಿವಪಾನಾರ್ನೆಲ್ಲು ರಾಮ ಕರೆ.
ಸ್ವಾಗತನ ಸಲ್ಲಿಕೆ ಮಲ್ತೊಂದುಲ್ಲ.
ರಾಮ ಕರೆತ್ತ ರಾಮ ಕರೆತ್ತ ರಾಮ ಕರೆತ್ತ ಉಡುಪಿ ಹಿರೇಬೆಟ್ಟು ದೀಕ್ಷಿತ್ ಕುಮಾರಿ ಶಿವಪಾನಾರ್ನೆಲ್ಲು 13:73 14:12.
ಪೇಟ ಪ್ರಾರಂಭ ಮಲ್ಪನಗ ಡಾಕ್ಟರ್ ಕೆ ಪ್ರಕಾಶ್.
ಕೊಡ್ತಾರೆ ಕೊಡವೂರು ಕಂಬಳಕಟ್ಟ ಬಯಲು ಮನೆ ಸಂತೋಷ್ ಶೆಟ್ಟರ್ನೆಲ್ಲು ಲಕ್ಷ್ಮಣ ಕರೇಟ್. ಉಚ್ಚಿಲ ಮಹಾಲಿಂಗೇಶ್ವರ ಪ್ರಸನ್ನ ಶೈಲೇಶ್ ಶೆಟ್ಟರ್ನ ರಡನ ಮರದಲ್ಲೂ ರಾಮ ಕರೇಟ್.
ಪರಮಪೂಜ್ಯ ವಿಖ್ಯಾನಂದ ಶ್ರೀಕುಲ್ ನಮ್ಮೊಟ್ಟಿಗೆ ಜೊತೆ ಒಂದು ಆತ್ಮೀಯ ಸ್ವಾಗತ.
ಲಕ್ಷ್ಮಣ ಕರೆತ ಲಕ್ಷ್ಮಣ ಕರೆತ ಲಕ್ಷ್ಮಣ ಕರೆತ ಕೊಡವೂರು ಕಂಬಳಕಟ್ಟ ಬಯಲು ಮನೆ ಸಂತೋಷ್ ಶೆಟ್ಟರ್ನೆಲ್ಲು 12:41 13:33.
ಕಾಪು ವಿಧಾನಸಭಾ ಕ್ಷೇತ್ರದ ಜನಪ್ರಿಯ
ಕೊಡ್ತಾರೆ ಕಾಪು ಕೊಳತ್ತಾರು ಗುರ್ಮೆ ಸೌರಭ್ ಸುರೇಶ್ ಶೆಟ್ಟರ್ನೆಲ್ಲು ಲಕ್ಷ್ಮಣ ಕರೇಟ್. ಅಲಂಕಾರ ಮನವಳಿಕೆ ಗೊತ್ತು ಪ್ರದೀಪ್ ರೈಕಲ್ನ ಒಂದನೇ ನಂಬರ್ದಲ್ಲೂ ರಾಮ ಕರೇಟ್.
ಆತ್ಮೀಯ ಸ್ವಾಗತ.
ಲಕ್ಷ್ಮಣ ಕರೆತ್ತ ಲಕ್ಷ್ಮಣ ಕರೆತ್ತ ಲಕ್ಷ್ಮಣ ಕರೆತ್ತ ಕಾಪು ಕೊಳತ್ತೂರು ಗುರ್ಮೆ ಸೌರಭ್ ಸುರೇಶ್ ಶೆಟ್ಟರ್ನೆಲ್ಲು 12:30 14:31.
ಸ್ವಾಗತ.
ನಾರಿಯ ನಡುಗೊತ್ತು ವೃದ್ಧಿ ನಾಯ್ಕರ್ನೆಲ್ಲು ಲಕ್ಷ್ಮಣ ಕರೇಟ್. ಸುರಿಯ ಕುದುರು ಯುವ ಬಾಂಧವರ್ನೆಲ್ಲು ರಾಮ ಕರೇಟ್.
ಅತುಲ್ ಬಗಂಬಿಲ ಮಂಗಳೂರು ಭಾರತೀಯ ಜನತಾ ಪಾರ್ಟಿ ಶಕ್ತಿ ಕೇಂದ್ರದ ಅಧ್ಯಕ್ಷರು ಅಂಚನೆ ಸ್ವಪ್ನ ಶೆಟ್ಟಿ
ಲಕ್ಷ್ಮಣ ಕರೆತ್ತ ಲಕ್ಷ್ಮಣ ಕರೆತ್ತ ಲಕ್ಷ್ಮಣ ಕರೆತ್ತ ನಾರಿಯ ನಡುಗುತ್ತು ವೃದ್ಧಿ ನಾಯ್ಕರ್ನೆಲ್ಲು 11:87 13:39.
ಸೋಮೇಶ್ವರ
ಬುತ್ತೆರೆ ಪಜೀರು
ಒಂದು ಶಾಶ್ವತವಾದ ನಡಪಡು ಪಣದ ಶುಭನು ಹಾರೈಕೆ ಮಲ್ತದು ಎನರಾಡು ಪಾತ್ರ ಮುಗಿಪು.
ರಾಮ ಕರೆತ ರಾಮ ಕರೆತ ರಾಮ ಕರೆತ ಪಜೀರು ಪಾಣೆಲೆ ಪಲ್ಲ ಬದ್ರು ಸಾಹೇಬರ್ನೆಲ್ಲು 13:00 14:30.
ಸುರೇಶ್ ಅಣ್ಣ ಇನಿ
ಪದವಿನಂಗಡಿ ಮಗರೋಡಿದಾಗೆಲ್ಲ ಉಡುಪಿ
ಕೊಡ್ತಾರೆ ಬುಳ್ಳೂರು ಮಠ ಸದಾಶಿವ ಬಾಬು ಶೆಟ್ಟರ್ನೆಲ್ಲು ರಾಮ ಕರೇಟ್. ಐಕಳಪಟ್ಟೆ ಸಿನೋರ ರೋಷನ್ ಡಿಸೋಜರ್ನೆಲ್ಲು ಲಕ್ಷ್ಮಣ ಕರೇಟ್. ರಾಮ ಕರೆತ್ತ ರಾಮ ಕರೆತ್ತ ರಾಮ ಕರೆತ್ತ ಬುಳ್ಳೂರು ಮಠ ಸದಾಶಿವ ಬಾಬು ಶೆಟ್ಟರ್ನೆಲ್ಲು 12:03. ಕೊಡ್ತಾರೆ ಪದವು ಕರ್ನಾಟಕ ಪ್ಲೇವಿಡಿ ಸೋಜನ ಭಜನೆ ನಂಬರ್ದಲ್ಲಿ ಲಕ್ಷ್ಮಣ ಕರೇಟ್. ಸುರಿವೇಲು ಕಂಡಿಗ ಫಾರೂಕ್ ಕರ್ನೆಲ್ಲು ರಾಮ ಕರೇಟ್. ಲಕ್ಷ್ಮಣ ಕರೆತ ಲಕ್ಷ್ಮಣ ಕರೆತ ಲಕ್ಷ್ಮಣ ಕರೆತ ಪದವು ಕರ್ನಾಟಕ ಪ್ಲೇವಿಡಿ ಸೋಜನ ಭಜನೆ ನಂಬರ್ದೆಲ್ಲು 12:22 13:77. ಗೋರ್ತಾರೆ ಮಂಗಳೂರು ಅಶೋಕನಗರ ತಿಲಕರಾಜ್ ಪೂಜಾರ್ನೆಲ್ಲು ರಾಮಕರೇಟ್. ಕಲ್ಲಿಗೆ ಪತ್ತಿ ನಡ್ಕ ನಟ್ಟಿಲು ಯಶೋಧರ ಪೂಜಾರ್ನೆಲ್ಲು ಲಕ್ಷ್ಮಣ ಕರೇಟ್. ರಾಮ ಕರೆತ ರಾಮ ಕರೆತ ರಾಮ ಕರೆತ ಮಂಗಳೂರು ಅಶೋಕನಗರ ತಿಲಕರಾಜ್ ಪೂಜಾರ್ನೆಲ್ಲು 12:64 13:43. ಪದವಿನಂಗಡಿ ಮುಗ್ರೋಡಿ ಧ್ಯಾನ್ ದಕ್ಷ ಭಂಡಾರನೆಲ್ಲು ಲಕ್ಷ್ಮಣ ಕರೇಟ್. ಉಡುಪಿ ಕಕ್ಕುಂಜ ರಾಧಾ ನಿಲಯ ಸಂತೋಷ್ ಶಿವರಾಜ್ ಪೂಜಾರ್ನೆಲ್ಲು ರಾಮ ಕರೇಟ್. ರಾಮ ಕರೆತ ರಾಮ ಕರೆತ ರಾಮ ಕರೆತ ಉಡುಪಿ ಕಕ್ಕುಂಜ ರಾಧಾ ನಿಲಯ ಸಂತೋಷ್ ಶಿವರಾಜ್ ಪೂಜಾರ್ನೆಲ್ಲು 11:91 12:64.
ಗಿರಿಜಾ ರೋಡ್ ಲೈನ್ಸ್ ಎಲ್ಲ ಅಲಂಕಾರಲನ.
ಆತಾತು 24ನೇ ಸಾಲ್ ವಿಜಯ್ ಕದ್ರಿದಕಲ್ಲ ಪೇಜಾವರ ತಿದ್ದೆ ಕಂಬಳ ಗುತ್ತದಗಲ್.
ಪೇಜಾವರ ತಿದ್ದೆ ಕಂಬಳ ಗುತ್ತು ರಾಮಕರೆಟೆ ರಾಮಕರೆತ್ತ ರಾಮಕರೆತ್ತ ಪೇಜಾವರ ತಿದ್ಯ ಕಂಬಳಗುತ್ತು ಶಾರದಾ ಸತೀಶ್ ಎರಡನೇ ನಂಬರ್ ದೆರ್ಲು 12:76 13:24. ಪದವ್ ಕರ್ನಾಟಕ ಪ್ಲೇವಿಡಿ ಸೋಜರ್ನ ಬಿ ಆರ್ ಲಕ್ಷ್ಮಣ ಕರೆಕ್ಟ್. ಪಣೋಲಿ ಬೈಲು ಭಂಡಾರದ ಮನೆ ಶಿವಾನಂದ ಕುಲಾಲನ ವಜಿನ್ ನಂಬರ್ ದೆರ್ಲು ರಾಮ ಕರೆಕ್ಟ್. ರಾಮಕರೆತ್ತ ರಾಮಕರೆತ್ತ ಪಣೋಲಿ ಬೈಲು ಭಂಡಾರದ ಮನೆ ಶಿವಾನಂದ ಕುಲಾಲರನ ಒಂಜಿ ನಂಬರ್ ದೆರ್ಲು 12:87 13:24. ರಾಮಕರೆ ಉಡುಪಿ ಕೊರಂಕರಪಾಡಿ ಸತೀಶ್ ಕುಮಾರ್ಗೆ ಲಕ್ಷ್ಮಣ ಕರೆ ಶ್ರೀಶಂಕರ ಮೂಡುಪೆರರ ಈಶ್ವರಘಟ್ಟ ಪ್ರೇರಣಾ ಪ್ರತಾಪ್ ಭಂಡಾರನ ಒಂಜಿನ ನಂಬರ್ ದೆರ್ಲೆ.
ಮಂಗಳೂರು ಕಂಬಳಗೆ ಬಾರಿ ವಿಶೇಷವಾದ ದಾದ ಬಂಡ ಕ್ಯಾಪ್ಟನ್ ಬ್ರಿಜೇಶ್ ಚೌಟಿಯರ್ನ ಒಂಜಿ ಚಿಂತನೆವೇ ಮಾತೆರ್ಲ ಒಂಜಿ ಸಾಮಾಜಿಕವಾದ ಕಂಬಳ ನಡಪೊಡು ಬಂದ್ಬಿಡ ಉದ್ದೇಶ ಅಂಚಾದ ಈ ಪೊರ್ತುಡು
ರಾಮಕರೆತ್ತ ಉಡುಪಿ ಕೊರಂಕರಪಾಡಿ ಸತೀಶ್ ಕುಮಾರ್ 12:53 13:35. ಅಣ್ಣ ಸ್ಟೇಜ್ ದಯಮಲ್ತದ. ಮಂಗಲ್ಪಾಡಿ ಬುಟ್ಟಿಮಾರು ಬಾಲಕೃಷ್ಣ ಎಂ ಶೆಟ್ಟರಿಗೆ ರಾಮಕ್ಕರೆ ಕಾರಿಂಜ ಕವಲ್ಕಟ್ಟೆ ಪ್ರಕಾಶ್ ಮುತ್ತಣ್ಣ ಶೆಟ್ಟರ್ ಅಡ್ಡ ನಂಬರ್ ದಿರ್ಲಿಗೆ ಲಕ್ಷ್ಮಣ ಕರೆ. ರಾಮಕರೆತ್ತ ರಾಮಕರೆತ್ತ ಮಂಗಲ್ಪಾಡಿ ಬುಟ್ಟಿಮಾರು ಬಾಲಕೃಷ್ಣ ಎಂ ಶೆಟ್ರೇನ 14:86 17:31. ಏರೇ
ಪ್ರೀತಿ ಗೌರವದ
ರಾಮಕರೆ ಹಿರೇಬೆಟ್ಟು ಪಟ್ಲ ವಾಸುದೇವ ಭಟ್ರಿಗೆ ಲಕ್ಷ್ಮಣಕರೆ ಪೇಜ ಬರ್ತಿದ್ದ ಕಮಲಗುತ್ತು ಶಾರದಾ ಸತೀಶ್ ಒಂದೇ ನಂಬರ್ ದಿರ್ಲಿ. ರಾಮಕರೆತ್ತ ರಾಮಕರೆತ್ತ ಹಿರೇಬೆಟ್ಟು ಪಟ್ಲ ವಾಸುದೇವ ಭಟ್ರೇನ 13:03 13:30. ಏರೇ
ಗಿರಿಜಾ ರೋಡ್ಲೈನ್ಸ್ ಕೋಟೆಗಾಡಿ ಕೂಸಪೂಜಾರಣ ಲಕ್ಷ್ಮಣ ಗರಟಿ.
ಅಲಂಕಾರ ಮನವಳಿಕೆ ಪ್ರದೀಪ್ ರೇಖೆ ನಂಬರ್ ರಾಮಕರೆ. ಲಕ್ಷ್ಮಣ ಕರೆತ್ತ ಲಕ್ಷ್ಮಣ ಕರೆತ್ತ ಗಿರಿಜಾ ರೋಡ್ ಲೈನ್ಸ್ ಕೋಟ ಗಾಡಿಕೂಸ ಪೂಜಾರ್ಯನ 11:99. ಮೀರಾ ರೋಡ್ ಮುಂಬೈ ರಮಾನಾಥ್ ಶೆಟ್ಟಿಗೆ ಲಕ್ಷ್ಮಣ ಕರೆ. ಪರಂಗಿಪೇಟೆ ಗಿದ್ದಬೆಟ್ಟು ಧನುಷ್ ಧರ್ಮಣ ಮಡಿವಾಳರಿಗೆ ರಾಮಕರೆ.
ಲಕ್ಷ್ಮಣ ಕರೆತ್ತ, ಲಕ್ಷ್ಮಣ ಕರೆತ್ತ ಮಿರರ್ ರೋಡ್ ಮುಂಬೈ ರಮಾನಾಥ್ ಶೆಟ್ರನ 12:72 13:63.
ಕಾರ್ಯಕ್ರಮಕ್ಕೆ
ರಾಮಕ್ಕರೆ ಪಣೋಲಿ ಬೈಲು ಭಂಡಾರದ ಮನೆ ಶಿವಾನಂದ ಕುಲಾಲ್ರಿಗೆ, ಲಕ್ಷ್ಮಣಕರೆ ಹಿರೇಬೆಟ್ಟು ಶಂಕರ್ ದೇವಾಡಿಗೆರೆಗೆ. ರಾಮಕ್ಕರೆತ್ತ, ರಾಮಕ್ಕರೆತ್ತ ಪಣೋಲಿ ಬೈಲು ಭಂಡಾರದ ಮನೆ ಶಿವಾನಂದ ಕುಲಾಲ್ ರಡ್ಡ ನಂಬರ್ ದಿರ್ಲು 12:10 13:20.